ಕುಟುಂಬ ಮತ್ತು ಅವರ ಹಿನ್ನೆಲೆಯನ್ನ ನೋಡಿದ್ರೆ ನಮಗ ಸಂಕಟ ಅನಿಸ್ತದ. ಇವತ್ತ ನಾನು ಸಿದ್ದರಾಮಯ್ಯನವರ ಸಹೋದರರು ಮಾತಾಡುವಂತ ಸಂದರ್ಭದೊಳಗ ಸಿದ್ದರಾಮಯ್ಯನವರನ್ನ ಮಾತ್ರ ಟಾರ್ಗೆಟ್ ಇಟ್ಕೊಂಡು ಏನ್ ಮಾತನಾಡ್ತಾರ, ಇದು ತಪ್ಪಾದಂತ ಸಂದೇಶ. ಇದು ಸಾಮಾನ್ಯ ಆ, ಕುಟುಂಬದಲ್ಲಿ ಯಾರು ಸಾಮಾನ್ಯವಾಗಿ ಬದುಕ್ತಾರ, ಕೂಲಿಕಾರರು ಮತ್ತು ಅತ್ಯಂತ ಆ, ಬಡತನದಲ್ಲಿ ಇರ್ತಕ್ಕಂಥ ಜನ ಯಾರು ಹೆಂಗ್ ಬದುಕ್ತಾರ, ಅದೇ ಒಂದು ನಡವಳಿಕೆಗಳನ್ನ ಅವರ ಸಹೋದರ ಹೊಂದಿದ್ದಾರೆ. ಆಮೇಲೆ ಕೇರಳಕ್ಕೂ ಕೂಡ ಮತ್ತು ತಮಿಳುನಾಡು, ಬೇರೆ ಬೇರೆ ರಾಜ್ಯಗಳಲ್ಲಿ ಆ, ಇವತ್ತೇನು ಬಿಜೆಪಿ ತರ ಆ, ಸರ್ಕಾರಗಳು ಇರುವಂತ ಪ- ಏನು ವಾತಾವರಣದಲ್ಲಿ ಆ ಅವ್ರಿಗೆ ಯಾವ ರೀತಿಯಲ್ಲಿ ತೊಂದರೆ ಕೊಡ್ತಾರ ಅನ್ನೋದನ್ನ ನಾನು ಹೇಳ್ಬೇಕಾಗಿಲ್ಲ. ಅದನ್ನ ಯಾವುದೇ ಒಂದು ಆಸ್ತಿ ಆಗಲಿ, ಯಾವುದೇ ಅಂತಸ್ತನಾಗಲಿ ಅಥವಾ ಯಾವುದೇ ಒಂದು ಸಂಪತ್ತನ ಒಡೆಯರಾಗುವುದು ಆ ಕುಟುಂಬಕ್ಕೆ ಯಾವತ್ತೂ ಇಲ್ಲ. ಅದೇ ಕರ್ನಾಟಕದಲ್ಲಿ ಇರ್ತಕ್ಕಂಥ ಆ ಮತ್ತು ಸ- ಸಿದ್ದರಾಮಯ್ಯನವರು ಪ್ರತಿನಿಧಿಸುವಂತ ಸಮುದಾಯಗಳು ಕೂಡ ಆ, ಅಷ್ಟೇ ಬಡತನದಲ್ಲಿ ಇರ್ತಕ್ಕಂಥವ್ರು. ಇನ್ನು ದಮನಿತರು, ಹಿಂದುಳಿದ ವರ್ಗದವರು ನಾಯಕರಾಗಬಾರ್ದು, ಆಡಳಿತ ಆ, ಮಾಡಬಾರ್ದು, ಅವರು ಆಳುವರಾಗದನೆ ಆಳಿಸಿಕೊಳ್ಳುವವರು ಆಗ್ಬೇಕು ಅನ್ನುವ ಧೋರಣೆ ಕೆಲವರಲ್ಲಿ ಇದ್ದಂತೆ ಕಾಣಿಸ್ತದೆ. ಆ ಪ್ರಕರಣ ಅದೊಂದು ಪ್ರಕರಣ ಅಲ್ಲ ಅಂತ ನನಗನ್ನಿಸ್ತೈತೆ. ಯಾಕಂತ ಹೇಳಿದ್ರೆ, ಅವರು ಪಾರ್ವತಮ್ಮನವರು ಮತ್ತು ಅವರ ಸಹೋದರರು ಅವ್ರಿಗೆ ಬಂದಂಥ ಜಮೀನಿನಲ್ಲಿ ಅದರ ಪ್ರತಿಯಾಗಿ ನಗರದಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಅದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿದ್ದಂಥ ಸರ್ಕಾರ ಬೇರೆ ಇತ್ತು. ಆ ಸರ್ಕಾರ ಮತ್ತು ಆ ಒಂದು ಪ್ರಾಧಿಕಾರ ಮಾಡಿದಂಥ ತಪ್ಪಿಗೆ ಇವತ್ತು ಬಿ ಎಂ ಪಾರ್ವತಿದೇವಿ ಮತ್ತು ಮಲ್ಲಿಕಾರ್ಜುನರವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಭೂಮಾಲೀಕರು ಗುರಿಯಾಗಿದ್ದಾರೆ. ಹಾಗಾಗಿ ಇದೊಂದು ವ್ಯವಸ್ಥಿತವಾದಂಥ ಪಿತೂರಿ. ಈ ಒಂದು ಪಿತೂರಿಯಲ್ಲಿ ಯಾವುದೇ ಭಾವನೆ ಇಲ್ಲದನೆ ಅಥವಾ ಯಾವುದೇ ಒಂದು ಆ, ಇಂಥ ಸ್ಥಿತಿಯಲ್ಲಿ ಬಿ ಎಂ ಪಾರ್ವತಿಯವರು ಆರೋಪಿ ಸ್ಥಾನದಲ್ಲಿಟ್ಟಿರ್ತಕ್ಕಂಥ ಕೆಲ ವಿರೋಧ ಪಕ್ಷದವರು ಮತ್ತು ಇತರೆ ಜನರು ಭಾಳಷ್ಟು ಅಪರಾಧ ಮತ್ತು ಅಕ್ರಮವನ್ನು ಮಾಡಿದ್ದಾರೆ. ಮತ್ತು ಅವರ ನಿರ್ಧಾರಗಳು ಕೂಡ ಇವತ್ತೇನು ಪಾರ್ವತಿಯವರು ನಿರ್ಧಾರ ಮಾಡಿದ್ದಾರೆ, ಆ ನಿರ್ಧಾರ ಅದೊಂದು ಸೂಕ್ತವಾಗಿರ್ತಕ್ಕಂಥದ್ದು. ಸುಮಾರು ವರ್ಷಗಳಿಂದ ಮುಖ್ಯಮಂತ್ರಿಗಳು ರಾಜಕಾರಣದಲ್ಲಿದ್ದಾರೆ. ಅವರ ಮೇಲೆ ಯಾವುದೇ ಒಂದು ಆ, ಒಂದು ಸಣ್ಣದಾಗಿರ್ತಕ್ಕಂಥ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದಂಥ ರಾಜಕೀಯ ಮಾಡಿದ್ದಾರೆ. ನಾನು ನಾನು ಮತ್ತು ಮುಖ್ಯಮಂತ್ರಿಗಳ ಬಹುಶಃ ಸಮೀಪ ಇರ್ತಕ್ಕಂಥವ್ರು ನಾವೆಲ್ಲ. ಆದ್ರೆ ಅವರ ಬದುಕು ಬಹಳ ಶುಭ್ರವಾಗಿರ್ತಕ್ಕಂಥದ್ದು. ನನಗನ್ನಿಸ್ತತಿ ಈ ಪ್ರಕರಣದಲ್ಲಿ ಶುದ್ಧ ಸಿದ್ದರಾಮಯ್ಯ ಆಗಿ ಹೊರಗೆ ಬರ್ತಾರ ಅನ್ನೋದು ನೂರಕ್ಕೂ ನೂರು ನನಗೆ ವಿಶ್ವಾಸ ಇದೆ. ಈ ಒಂದು ಪ್ರಕರಣದಿಂದ ಬಹುಶಃ ನನಗನ್ನಿಸ್ತತೆ ದಮನಿತರು, ಹಿಂದುಳಿದ ವರ್ಗದವರು, ಶೋಷಣೆಗೊಳಪಟ್ಟಂಥ ವಲಯಗಳಿಂದ ನಾಯಕರಾಗಬಾರ್ದು, ಆಡಳಿತ ಮಾಡಬಾರ್ದು, ಅವರು ಆಳುವರಾಗದನೆ ಆಳಿಸಿಕೊಳ್ಳುವವರು ಆಗಬೇಕು ಅನ್ನುವ ಧೋರಣೆ ಕೆಲವರಲ್ಲಿ ಇದ್ದಂತೆ ಕಾಣಿಸ್ತದೆ. ಹಾಗಾಗಿ ಇವೆಲ್ಲಗಳನ್ನು ನೋಡಿದಾಗ ಬಹುಶಃ ಭಾರತ ದೇಶದೊಳಗೆ ಮತ್ತು ಕರ್ನಾಟಕದೊಳಗೆ ಇನ್ನೂ ಸಾಮಾಜಿಕ ವ್ಯವಸ್ಥೆ ಸದೃಢ ಆಗಿಲ್ಲ, ಸಾಮಾಜಿಕ ನ್ಯಾಯಕ್ಕೆ ಅಪಚಾರ ಆಗ್ತೈತೆ. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುಟುಂಬ ಮತ್ತು ಅವರ ಹಿನ್ನೆಲೆಯನ್ನ ನೋಡಿದ್ರೆ ನಮಗ ಸಂಕಟ ಅನಿಸ್ತದ. ಇವತ್ತು ನಾನು ಸಿದ್ದರಾಮಯ್ಯನವರ ಸಹೋದರರು ಮಾತಾಡುವಂಥ ಸಂದರ್ಭದೊಳಗೆ ಅದು ಯಾವುದೇ ಒಂದು ಅವರ ಸಿದ್ದರಾಮಯ್ಯನವರ ಕುರಿತು ವೈಯಕ್ತಿಕವಾದಂಥ ಯಾವುದೇ ಒಂದು ಬೆಳವಣಿಗೆ ಅವರು ಕೂಡ ಕಂಡಿಲ್ಲ. ಈಗಲೂ ಸಾಮಾನ್ಯ ಕುಟುಂಬದಲ್ಲಿ ಯಾರು ಸಾಮಾನ್ಯವಾಗಿ ಬದುಕ್ತಾರ, ಕೂಲಿಕಾರರು ಮತ್ತು ಅತ್ಯಂತ ಬಡತನದಲ್ಲಿ ಇರ್ತಕ್ಕಂಥ ಜನ ಯಾರು ಹೆಂಗ್ ಬದುಕ್ತಾರ, ಅದೇ ಒಂದು ನಡವಳಿಕೆಗಳನ್ನ ಅವರ ಸಹೋದರ ಹೊಂದಿದ್ದಾರೆ. ಯಾವುದೇ ಒಂದು ಆಸ್ತಿ ಆಗಲಿ, ಯಾವುದೇ ಅಂತಸ್ತನಾಗಲಿ ಅಥವಾ ಯಾವುದೇ ಒಂದು ಸಂಪತ್ತನ ಒಡೆಯರಾಗುವುದು ಆ ಕುಟುಂಬಕ್ಕೆ ಯಾವತ್ತೂ ಇಲ್ಲ. ಅದೇ ಕರ್ನಾಟಕದಲ್ಲಿರ್ತಕ್ಕಂಥ ಮತ್ತು ಸ ಸಿದ್ದರಾಮಯ್ಯನವರು ಪ್ರತಿನಿಧಿಸುವಂಥ ಸಮುದಾಯಗಳು ಕೂಡ ಅಷ್ಟೇ ಬಡತನದಲ್ಲಿ ಇರ್ತಕ್ಕಂಥವ್ರು. ಇನ್ನೂ ಆರ್ಥಿಕ ಮತ್ತು ಸಾಮಾಜಿಕ ವ್ಯವಸ್ಥೆ ಆ ವರ್ಗಗಳಿಗೆ ಇಲ್ಲ ಅಂತ ಹೇಳಿ, ಯಾಕಂದ್ರೆ ಬಹುಸಂಖ್ಯಾತ ವರ್ಗಗಳಿಗೆ ಒಂದೇನೋ ಆರ್ಥಿಕ ನೆರವು ಕೊಡಬೇಕು, ಸಾಮಾಜಿಕ ಪ್ರಜ್ಞೆ ಮೂಡಿಸ್ಬೇಕು ಅಂತೇಳಿ ಹಲವಾರು ಸರ್ಕಾರದ ಯೋಜನೆಗಳನ್ನ ತಂದಿದ್ದಾರೆ ಮುಖ್ಯಮಂತ್ರಿಗಳು. ಅದನ್ನ ಬಹುಶಃ ಸಹಿಸುವುದಿಲ್ಲ ಅಂತ ನನಗನ್ನಿಸ್ತತೆ. ಯಾಕಂದ್ರೆ ಅನ್ನ ಆಗ್ತಕ್ಕಂಥದ್ದು, ಉಚಿತವಾಗಿ ಸರ್ಕಾರದ ಕಾರ್ಯಕ್ರಮಗಳನ್ನ ಸಾಮಾನ್ಯರಿಗೆ ಕೊಡ್ತಕ್ಕಂಥದ್ದು, ಇವೆಲ್ಲ ಕಾರಣಗಳಿಂದ ಮುಖ್ಯಮಂತ್ರಿಗಳು ಅವರಿಗೆ ಗೊತ್ತಾಗದನೆ ಅಥವಾ ಇಂಥ ಒಂದು ವಾತಾವರಣ ಸೃಷ್ಟಿಯಾಗಿದ್ದು ನಿಜವಾಗಲೂ ಖೇದನ್ನಿಸ್ತದೆ. ಬಹುಶಃ ಹಲವಾರು ಜನ ನಮ್ಮ ಕೇಂದ್ರದ ಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಇರ್ಬೋದು, ಅಥವಾ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಇರ್ಬೋದು, ಮತ್ತು ಇನ್ನೂ ಹಲವಾರು ಜನ, ಸಾಕಷ್ಟು ಜನರು ನೆರವು ಪಡೆದಿದ್ದಾರೆ. ನಾನು ಆಗಲೇ ಮಾಧ್ಯಮ ಪ್ರಸಾರ ಕೂಡ ಈ ವ್ಯಕ್ತಿಗಳ ಕುರಿತು ಪ್ರಸಾರ ಆಗಿದೆ. ಅಂಥವರು ಸಹ ಬಹಳ ಪ್ರಾಮಾಣಿಕವಾಗಿ ಇವತ್ತು ಬರೀ ಸಿದ್ದರಾಮಯ್ಯನವರ ವೈಯಕ್ತಿಕ ಬದುಕಿಗೆ ಮತ್ತು ಅವರ ಕುಟುಂಬಕ್ಕೆ ಅಪಮಾನ ಮಾಡೋದಲ್ಲ, ಅವರ ಒಂದು ಬೆನ್ನು ಕೂಡ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ನನ್ನ ಬೆನ್ನು ನಾನು ಕಾಣೋದಿಲ್ಲ, ಆದ್ರೆ ನನ್ನ ಆಲೋಚನೆಗಳು ಯಾವ ರೀತಿಯಲ್ಲಿ ಇದ್ವು, ನನ್ನ ನಾನು ಎಷ್ಟು ಮಟ್ಟಿಗೆ ನಾನು ಫಲಾನುಭವಿ ಆಗಿದ್ದೇನೆ ಅಂತ ಒಂದು ವ್ಯವಸ್ಥೆ ಒಳಗಡೆ ಪ್ರಾಮಾಣಿಕವಾಗಿ ಇವತ್ತು ಕರ್ನಾಟಕಕ್ಕೆ ಚಾರಿತ್ರಿಕವಾಗಿ ಏನಾದರೂ ತಮ್ಮ ವಿಚಾರಗಳನ್ನು ಇನ್ಮೇಲೆ ಮಂಡಿಸುವುದಾದರೆ ಅವರು ಕೂಡ ಮೂಡಾದಿಂದ ಏನು ಫಲಾನುಭವಿಗಳಾಗಿದ್ದಾರೆ ಅದನ್ನ ನಾನು ಹೇಳ್ತಾ ಇಲ್ಲ, ಬದ್ರೆ ಬಸವರಾಜ್ ಅವರು ಹೇಳ್ತಾ ಇಲ್ಲ, ಇಡೀ ಕರ್ನಾಟಕ ಮತ್ತು ಅಲ್ಲಿರ್ತಕ್ಕಂಥ ದಾಖಲೆಗಳು ಕೂಡ ಹೇಳ್ತಾವೆ ಈ ವ್ಯಕ್ತಿಗಳ ಕುರಿತು. ಹಾಗಾಗಿ ಇವತ್ತ ಅನೇಕ ಜನ ಬರೇ ಸಿದ್ದರಾಮಯ್ಯನವರನ್ನ ಮಾತ್ರ ಟಾರ್ಗೆಟ್ ಇಟ್ಕೊಂಡು ಏನ್ ಮಾತನಾಡ್ತಾರ, ಇದು ತಪ್ಪಾದಂಥ ಸಂದೇಶ. ಹಾಗಾಗಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಬಹಳ ಸಮರ್ಥವಾಗಿ ಆಡಳಿತ ಮಾಡ್ಕೊಂಡು ಬಂದ್ರು. ಆ ಹಿಂದಿನ ಅವಧಿಯಲ್ಲೂ ಕೂಡ ಆಡಳಿತ ಮಾಡ್ತಾ ಬಂದ್ರು ಮತ್ತು ಇವತ್ತೇನು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ, ಆ ಒಂದು ಸಂಕಟ ಕೂಡ ಅವ್ರಿಗೆ ಇರ್ಬೋದು ಅನ್ನಿಸ್ತದೆ. ಹಾಗಾಗಿ ಇವೆಲ್ಲ ಕಾರಣಕ್ಕಾಗಿ ನಾವು ಸಿದ್ದರಾಮಯ್ಯನವರಿಗೆ ನಾವು ಒಂದು ನೈತಿಕ ಬೆಂಬಲವಾಗಿ ಮಠಾಧೀಶರು, ಸಾಹಿತಿಗಳು, ಆಮೇಲೆ ಅತ್ಯಂತ ವೈಚಾರಿಕವಾಗಿ ಆ ಏನು ವ್ಯಕ್ತಿತ್ವವನ್ನ ಅಳವಡಿಸ್ಕೊಂಡವರು ಏನಿದ್ದಾರೆ ಮತ್ತು ಕರ್ನಾಟಕದ ಮಹಾಜನತೆ ಇವತ್ತು ಏನು ಆ ಆ ಏಳು ಕೋಟಿ ಜನ ಏನೈತಲ್ಲ ಅವರಿಗೆ ಆ ಬೆಂಬಲಾಗಿ ನಿಂತಿದೆ. ಸಾಮಾನ್ಯ ಜನರು ಕೂಡ ಸಿದ್ದರಾಮಯ್ಯನವರ ಆಡಳಿತವನ್ನ ಅತ್ಯಂತ ಮೆಚ್ಚುಗೆಯಿಂದ ಸ್ವಾಗತ ಮಾಡ್ತಾರೆ. ಹಾಗಾಗಿ ಇವೆಲ್ಲ ಬೆಳವಣಿಗೆ ಹಿನ್ನೆಲೆಯಲ್ಲಿ ಆ ನನಗನ್ನಿಸ್ತದೆ ಇವತ್ತೇನು ಬಿ ಎಂ ಪಾರ್ವತಿಯವರು ಏನು ಇವತ್ತು ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಇವತ್ತು ಮೂಡಕ್ಕೆ ಮಾಡಿದ್ದಾರೆ, ಇದೊಂದು ಒಳ್ಳೆಯ ಬೆಳವಣಿಗೆ ಅಂತ ನನಗೆ ಕಾಣಿಸ್ತೈತಿ. ಯಾಕಂದ್ರೆ ಅವರು ತಪ್ಪು ಮಾಡಿದ್ದಾರೆ, ಅವರು ಪಡೆದಿದ್ದಾರೆ ಅಂತೇಳಿ ಆ ಕಾರಣಕ್ಕಾಗಿ ಅಲ್ಲ, ಆ ಆದ್ರ ಅವ್ರು ಯಾವುದೇ ಒಂದು ಈ ರದ್ದಾಂತಕ್ಕೆ ನಾನು ಕಾರಣ ಆದ್ನೆಲ್ಲ, ಪಾಪ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿವರೆಗೆ ಯಾವುದೇ ತಪ್ಪು ತ ಮಾಡ್ಲಾರ್ದಂಥ ವ್ಯಕ್ತಿತ್ವ ಅವ್ರಿಗೆ ಎಲ್ಲೇ ಯಾವುದೇ ರೀತಿಯೊಳಗೆ ಮಾನಸಿಕ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರು ವಾಪಸ್ ಮಾಡಿದ್ದಾರೆ ಹೊರತು ನಾನು ತಪ್ಪು ಮಾಡೀನಿ ಅಂತ ಅವ್ರು ಮಾಡಿಲ್ಲ. ಆದ್ರ ಇವತ್ತೆಲ್ಲ ಏನು ದೂರುದಾರರು ಏನಿದ್ದಾರೆ ಅವ್ರಿಗೂ ಕೂಡ ಯಾವುದೋ ಒಂದು ಆ ಕೆಲ ಶಕ್ತಿಗಳ ಪ್ರೇರಣೆ ಇರ್ಬೋದು ಅಂತ ನನಗನ್ನಿಸ್ತತಿ. ಆಮೇಲೆ ಏನಾದರೂ ನಾವೆಲ್ಲರೂ ಕೂಡ ಮಾತಾಡ್ತಾ ಮಾತಾಡ್ತಾ ಹೋದಾಗ ಅದು ಏನೋ ನ್ಯಾಯಾಲಯಕ್ಕೆ ಬಗೆದ ಅಪಚಾರ ಅಂತ ಪ್ರಚಾರ ಮಾಡ್ತಾರೆ. ಹಾಗಾಗಿ ನಾವು ಮಾತನಾಡ್ತಕ್ಕಂಥ ಸಂದರ್ಭದೊಳಗೆ ಸಹಿತ ನಮ್ಮ ಹಿಂಜರಿಕೆ ಆಗುವಂತ ಒಂದು ವಾತಾವರಣ ಕರ್ನಾಟಕದಲ್ಲಿ ಮೂಡಿದೆ. ಮತ್ತು ಭಾರತ ದೇಶದಲ್ಲಂತೂ ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇನು ಆಗ್ತದ ಅನ್ನೋದೆಲ್ಲ ನಮಗ ಹೊಸದೇನಲ್ಲ. ಅದು ಕೇಜ್ರಿವಾಲ್ ಇರ್ಬೋದು, ಸುರೇನ್ ಇರ್ಬೋದು, ಆಮೇಲೆ ಇವತ್ತು ಕೇರಳಕ್ಕೂ ಕೂಡ ಮತ್ತು ತಮಿಳುನಾಡು, ಬೇರೆ ಬೇರೆ ರಾಜ್ಯಗಳಲ್ಲಿ ಆ ಇವತ್ತೇನು ಬಿಜೆಪಿ ತರ ಸರ್ಕಾರಗಳು ಇರುವಂತ ಪ ಏನು ವಾತಾವರಣದಲ್ಲಿ ಆ, ಅವ್ರಿಗೆ ಯಾವ ರೀತಿಯಲ್ಲಿ ತೊಂದರೆ ಕೊಡ್ತಾರ ಅನ್ನೋದನ್ನ ನಾನು ಹೇಳ್ಬೇಕಾಗಿಲ್ಲ. ಅದನ್ನು ಸಾಮಾನ್ಯ ಜನ ಮತ್ತು ಭಾರತೀಯರು ಅದನ್ನ ಅತ್ಯಂತ ಸಮೀಪದಿಂದ ನೋಡ್ತಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇದು ಯಾವುದೇ ಇರ್ಬೋದು, ಅದನ್ನ ಜನಪ್ರಿಯ ಮತ್ತು ಜನತೆಯಿಂದ ಆಯ್ಕೆಯಾದಂಥ ಸರ್ಕಾರಗಳು ಆ, ಅದನ್ನ ಬೆಂಬಲಿಸಬೇಕು. ಮತ್ತು ಕೆಟ್ಟ ಕಾರ್ಯಗಳನ್ನು ಮಾಡಿದ್ರೆ ನಾವು ಟೀಕೆ ಮಾಡೋಣ, ಅದಕ್ಕೇನು ಇದಿಲ್ಲ. ಅದು ಆರೋಗ್ಯವಾಗಿ ಟೀಕೆ ಮಾಡ್ಬೇಕು. ವೈಯಕ್ತಿಕವಾದಂಥ ನೆಲೆಗಟ್ಟಿನ ಮೇಲೆ ಏನು ಚರ್ಚೆ ಮಾಡ್ತಿದ್ದಾರೆ, ಅವರ ನೋವಾಗುವಂತ ಒಂದು ಆ, ಏನೋ ಭಾವನೆಗಳನ್ನು ಬಿತ್ತುತ್ತಿದ್ದಾರೆ, ಇದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.